ಮತ್ತು ಪರಿಶುದ್ಧ ಕ್ರಿಯೆಯಲ್ಲಿ ಆಹ್ವಾನ ಮುದ್ರೆಯ ಬಗ್ಗೆ ಹೇಳ್ತಾ ಇದ್ದೇನೆ. ಈ ಆಹ್ವಾನ ಮುದ್ರೆ, ಆ ಮುದ್ರೆಯ ಒಂದು ಹೆಸರನ್ನು ಕೇಳುವಾಗಲೇ ನಿಮಗೆ ಸ್ವಲ್ಪ ವಿಭಿನ್ನವಾಗಿ ಅನಿಸ್ಬೋದು. ಹಾಗೆ ಇದರ ಒಂದು ಫಲಿತಾಂಶ ಕೂಡ ವಿಭಿನ್ನವಾಗಿದೆ. ನಾವು ನಮ್ಮ ಮನೆಯಲ್ಲಿ ಮಾಡುವಂತಹ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇರ್ಬೋದು ಅಥವಾ ಹೊರಗಡೆ ಕಾರ್ಯಕ್ರಮ ಇರ್ಬೋದು, ಇನ್ನು ಯಾವ್ಯಾವ ವಿಚಾರಕ್ಕೂ ಬೇರೆಯವರನ್ನು ನಾವು ಆಹ್ವಾನ ಮಾಡ್ತೇವೆ. ಒಂದು ಸಂಬಂಧಿಕರನ್ನು ಆಹ್ವಾನ ಮಾಡ್ತೇವೆ ಅಥವಾ ನಮ್ಮ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆಹ್ವಾನ ಮಾಡ್ತೇವೆ. ಇದೇ ರೀತಿ ನಮ್ಮ ಜೀವನದಲ್ಲಿ ಏನು ಬೇಕು ಅದನ್ನು ಆಹ್ವಾನದ ಮೂಲಕ ಮಾಡಿ, ಆಹ್ವಾನ ಮುದ್ರದ ಮೂಲಕ ಮಾಡಿ ನಾವು ಅದನ್ನು ಪಡ್ಕೋಬೋದು. ನಮ್ಮ ಜೀವನದಲ್ಲಿ ಈಗಾಗಲೇ ನಾನು ಹೇಳ್ತಾ ಇದ್ದೆ, ಶಾರೀರಿಕವಾಗಿ ಯಾವ ರೀತಿ ಮುದ್ರಾ ಕೆಲಸ ಮಾಡುತ್ತೆ ಅದೇ ರೀತಿ ಈ ಒಂದು ಬ್ರಹ್ಮಾಂಡದ ಶಕ್ತಿಯನ್ನು ಯಾವ ರೀತಿ ನಾವು ಆಹ್ವಾನ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಏನು ಬೇಕು ಅದನ್ನು ಪಡ್ಕೋಬೋದು. ಹಾಗೆ ಒಂದೆರಡು ಬಾರಿ ಇದನ್ನು ಮಾಡಿದ ತಕ್ಷಣ ಇದರಿಂದ ಲಾಭ ಬರುತ್ತಾ ಎನ್ನುವ ಪ್ರಶ್ನೆ ಕೇಳೋದಾದರೆ ಖಂಡಿತವಾಗಿಯೂ ಇಲ್ಲ. ಇದು ನಿರಂತರ ಧ್ಯಾನ ಇದ್ದಾಗೆ, ತಪಸ್ಸಿದ್ದಾಗೆ. ಹಾಗೆಯೇ ನಮ್ಮ ದಿನನಿತ್ಯದಲ್ಲಿ ಇದನ್ನು ನಾವು ಮಾಡ್ತಾ ಇದ್ದರೆ ಉತ್ತಮ ಆರೋಗ್ಯದೊಂದಿಗೆ ಸಮೃದ್ಧಿ ಜೀವನವನ್ನು ನಾವು ಕೂಡ ಪಡಿಬೋದು. ಹಾಗಾದರೆ ಆಹ್ವಾನ ಮುದ್ರಾ ಹೇಗೆ ಮಾಡೋದು? ಇದು ಹೆಬ್ಬೆರಳು, ಯಾವ ಬೆರಳು? ಅಗ್ನಿತತ್ವದ ಬೆರಳು. ಇದು ಕೊನೆಯ ಬೆರಳು ಜಲತತ್ವದ ಬೆರಳು. ಈ ಅಗ್ನಿತತ್ವದ ಬೆರಳನ್ನು ಕೊನೆಯ ಜಲತತ್ವದ ಬೆರಳಿಗೆ ಈ ರೀತಿಯಾಗಿ ಜೋಡಿಸಬೇಕು. ಇದು ಆಹ್ವಾನ ಮುದ್ರಾ. ಇದನ್ನು 10 ನಿಮಿಷಗಳ ಕಾಲ ಈ ರೀತಿ ಇಡ್ತಾ ನಿಮ್ಮ ಜೀವನದಲ್ಲಿ ಏನು ಬೇಕು, ಉತ್ತಮ ಆರೋಗ್ಯ ಇರ್ಬೋದು, ಉತ್ತಮ ಸಮೃದ್ಧಿ ಇರ್ಬೋದು, ಅಥವಾ ವಿದ್ಯೆ ಇರ್ಬೋದು, ಯಾವುದೇ ರೀತಿಯ ಒಂದು ವಸ್ತು ಇರ್ಬೋದು, ಅದನ್ನು ಶ್ರದ್ಧಾ ಭಕ್ತಿಯಿಂದ ಯೂನಿವರ್ಸಿಗೆ ಅಂದರೆ ಬ್ರಹ್ಮಾಂಡಕ್ಕೆ ತಲುಪಿಸಿ ನಮ್ಮ ಜೀವನವನ್ನು ಸಮೃದ್ಧಿ ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಸೈಂಟಿಫಿಕ್ಕಾಗಿ ಯಾವ ರೀತಿ ಮುದ್ರಗಳು ಕೆಲಸ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ, ಶುಭ ದಿನ. ಧನ್ಯವಾದಗಳು.